Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತೈದು ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ದೇಹದ ಪ್ರತಿಯೊಂದು ಕೋಶಕ್ಕೂ ಆಮ್ಲಜನಕ ಸರಬರಾಜು ಮಾಡುವ ಕೋಶಗಳು? ಕೆಂಪು ರಕ್ತ ಕಣಗಳು. ಪಲ್ಲವರ ರಾಜಧಾನಿ ಯಾವುದು? ಕಂಚಿ. ಕದಂಬರ ಮೊದಲ ಅರಸು ಯಾರು? ಮಯೂರವರ್ಮ. ಕರ್ನಾಟಕದ ಮೊದಲ ರಾಜವಂಶ ಯಾವುದು? ಕದಂಬರು. ಗಂಗರ ರಾಜಧಾನಿ ಯಾವುದು? ತಲಕಾಡು. ಚಾಲುಕ್ಯ ವಂಶದ ಪ್ರಸಿದ್ಧ ದೊರೆ ಯಾರು? ಇಮ್ಮಡಿ ಪುಲಿಕೇಶಿ. ಮೈಸೂರಿನ ಮೊದಲ ಒಡೆಯರು ಯಾರು? ಯದುರಾಯ ಮತ್ತು ಕೃಷ್ಣರಾಯ. ವಾಂಡಿವಾಶ್ ಕದನ ಜರುಗಿದ ವರ್ಷ ಯಾವುದು? ಸಾವಿರದ ಏಳುನೂರ ಅರವತ್ತು. ಕ್ಷಮಾದಾನ ನೀಡುವ ಅಧಿಕಾರ ಹೊಂದಿದವರು? ರಾಷ್ಟ್ರಪತಿ. ಉಪರಾಷ್ಟ್ರಪತಿಯಾಗಿದ್ದ ಕರ್ನಾಟಕದವರು? ಬಿ ಡಿ ಜತ್ತಿ. ರಾಜ್ಯಪಾಲರಾಗುವ ವಯಸ್ಸಿನ ಕನಿಷ್ಠ ವಯೋಮಿತಿ? ಮೂವತ್ತೈದು ವರ್ಷ. ಕೇಂದ್ರ ಪಟ್ಟಿಯಲ್ಲಿರುವ ಒಟ್ಟು ವಿಷಯಗಳು? ನೂರು. ಸಮವರ್ತಿ ಪಟ್ಟಿಯಲ್ಲಿರುವ ಒಟ್ಟು ವಿಷಯಗಳು? ಐವತ್ತೆರಡು. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಮತ್ತು ಸದಸ್ಯರ ಸೇವಾವಧಿ? ಆರು ವರ್ಷ. ಹಣಕಾಸು ಆಯೋಗದ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಐದು.
ಜ್ಞಾನಾತ್ಮಕ ವಿಕಾಸದ ಅಧ್ಯಯನಕ್ಕೆ ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಪಡೆದ ವ್ಯಕ್ತಿ ಜೀನ್ ಪಿಯಾಜೆ. ಶ್ರೇಷ್ಠ ಮನೋವಿಜ್ಞಾನಿ ಇಯಾನ್ ಪೌಲೋವ್, ರಷ್ಯಾ ದೇಶದವರು.
Look at me sometimes like all you want.
ಮನೋವಿಶ್ಲೇಷಣೆಯ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್.
Hear me out.
Tirumale Rajamma ಅವರ ಕಾವ್ಯನಾಮ ಭಾರತಿ.
There are the things I
P ಲಂಕೇಶರ ಆತ್ಮಕತೆ ಹುಳಿಮಾವಿನ ಮರ.
Secrets start in your heart so slow.
ಕರಿಮಾಯಿ ಎಂಬ ಕಾದಂಬರಿಯ ಕರ್ತೃ ಚಂದ್ರಶೇಖರ್ ಕಂಬಾರ್.
I guess I'll never know.
Siddaiah ಪುರಾಣಿಕರ ಕಾವ್ಯನಾಮ ಕಾವ್ಯಾನಂದ. ಫ್ರೆಂಚ್ ಮಹಾಕ್ರಾಂತಿಯ ಧ್ಯೇಯ ಯಾವುದು? ಸ್ವಾತಂತ್ರ್ಯ, ಸಮಾನತೆ, ಏಕತೆ. ಕ್ಯೂಬಾ ದೇಶದ ರಾಜಧಾನಿ ಯಾವುದು? ಹವಾನ. ಭಾರತದ ಸಂಸತ್ತಿನ ಎರಡು ಸದನಗಳು ರಾಜ್ಯಸಭೆ ಮತ್ತು ಲೋಕಸಭೆ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. Thanks for watching.